DKS charitable trust ವತಿಯಿಂದ ಹಾಗೂ ಅಕ್ಷರ ಫೌಂಡೇಶನ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸಹಕಾರದೊಂದಿಗೆ ಹಾಗೂ ನಮ್ಮ ಜನಪ್ರಿಯ ಸಂಸದರಾದ DK Suresh ಅವರು ಹಾಗೂ ಜನಪ್ರಿಯ ಶಾಸಕರಾದ HD ರಂಗನಾಥಣ್ಣನವರ ಒಂದು ನೇತೃತ್ವದಲ್ಲಿ ಕುಣಿಗಲ್ನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ದಿನಾಂಕ 17/2/2024 ಶನಿವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇರುತ್ತೆ. ಸ್ಥಳ ಬಂದು GKBMS ಶಾಲಾ ಆವರಣದಲ್ಲಿ. ಈ ಒಂದು ಉದ್ಯೋಗ ಮೇಳದಲ್ಲಿ ಸುಮಾರು 5,000 ಉದ್ಯೋಗಗಳನ್ನು ಯುವಕರಿಗೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಜೊತೆಗೆ 80 ಕಂಪನಿಗಳು, ಪ್ರತಿಷ್ಠಿತ 80 ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ನೇರವಾಗಿ ಭಾಗವಹಿಸ್ತಿದ್ದು, ಸ್ಥಳದಲ್ಲೇ ಉದ್ಯೋಗವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದನ್ನು ನಮ್ಮ ಕುಣಿಗಲ್ ತಾಲೂಕಿನ ಎಲ್ಲ ಯುವಕರು, ಯುವತಿಯರು ಹಾಗೂ ಉದ್ಯೋಗವನ್ನು ಅರಸಿ ಬರ್ತಕ್ಕಂಥ ಎಲ್ಲ ಇವರಿಗೂ ಸಹ ಸಹಕಾರ ಆಗಲಿದೆ ಅಂತ ಹೇಳುತ್ತಾ, ಈ ಒಂದು ವಿಚಾರವಾಗಿ ನಮ್ಮ ಅಕ್ಷರ ಫೌಂಡೇಶನ್ ಸಂಸ್ಥೆಯ ಕುಮಾರ್ ಉಪ್ಪಾರಾದ ನಮ್ಮ ಸ್ನೇಹಿತರು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ.
ಬಂಧುಗಳೇ, ಈಗ ಸ್ನೇಹಿತರು ಹೇಳ್ದಂಗೆ ನಾವೇನು 17/2/2024ರಂದು ಕುಣಿಗಲ್ ನಗರದಲ್ಲಿ ಏನೋ ಒಂದು DK charitable trust ವತಿಯಿಂದ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಮೇಳದಲ್ಲಿ ಸುಮಾರು 80ಕ್ಕೂ ಹೆಚ್ಚು ಪ್ರತಿಷ್ಠಿತ ಖಾಸಗಿ ಕಂಪನಿಗಳು ಭಾಗವಹಿಸಲಿದೆ. ಸುಮಾರು 5,000ಕ್ಕೂ ಹೆಚ್ಚು ಉದ್ಯೋಗದ ಅವಕಾಶಗಳಿದೆ. ಈ ಒಂದು ಮೇಳದಲ್ಲಿ ಭಾಗವಹಿಸ್ತಕ್ಕಂಥ ಅಭ್ಯರ್ಥಿಗಳ ಒಂದು ವಿದ್ಯಾರ್ಹತೆ 8ನೇ ತರಗತಿಯಿಂದ SSLC, PUC, ITI, diploma, ಪದವಿ ಮತ್ತು ಸ್ನಾತಕೋತ್ತರ ಪದವಿ, ನರ್ಸಿಂಗ್ ಓದಿರ್ತಕ್ಕಂಥ ಅಭ್ಯರ್ಥಿಗಳು ಮತ್ತು ANM, GNM ಆಗಿರ್ತಕ್ಕಂಥವ್ರು, D pharma, B pharma ಮತ್ತು ಡ್ರೈವರ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ಬೋದು. ಬರ್ತಕ್ಕಂಥ ಅಭ್ಯರ್ಥಿಗಳು ಏನು ಉದ್ಯೋಗ ಮೇಳಕ್ಕೆ ಸಂದರ್ಶನಕ್ಕೆ ಬರ್ತಾ ಇದ್ದೀರಾ, ತಾವು ತಮ್ಮ ಒಂದು ಸ್ವವಿವರಣ ಹೊಂದಿರತಕ್ಕಂಥ ಬಯೋಡಾಟಾ, ರೆಸ್ಯೂಮ್ಗಳನ್ನು ಕನಿಷ್ಠ ಪಕ್ಷ ಒಂದು 10 ಸೆಟ್ ಆದರೂ ತಾವು ತೆಗೆದುಕೊಂಡು ಬರಬೇಕಾಗತ್ತೆ. ಅಂಕಪಟ್ಟಿ ಜೆರಾಕ್ಸ್ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ್ಗಳನ್ನು ತೆಗೆದುಕೊಂಡು ಬರಬೇಕು. ಹಾಗೆಯೇ ನಿಮ್ಮ ಒಂದು ವಯೋಮಿತಿ 18ರಿಂದ 33 ವರ್ಷಗಳಾಗಿರುತ್ತೆ. ಮತ್ತು ಬಹಳ ವಿಶೇಷವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳು ಏನಿದ್ದಾರೆ, ಸ್ಥಳದಲ್ಲೇ ಅವರಿಗೆ ನೇಮಕಾತಿ ಆದೇಶ ಪತ್ರವನ್ನು ವಿತರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಬೆಂಗಳೂರು, ಮೈಸೂರು ಮತ್ತು ತುಮಕೂರು ಸುತ್ತಮುತ್ತ ಇರತಕ್ಕಂಥ, ಕುಣಿಗಲ್ ಸುತ್ತಮುತ್ತ ಇರತಕ್ಕಂಥ ಖಾಸಗಿ ಕಂಪನಿಗಳು, ಈ ಟೊಯೋಟಾ ಕಂಪ್ನಿ ಆಗಿರ್ಬೋದು, ಹೊಂಡಾ ಕಂಪ್ನಿ ಆಗಿರ್ಬೋದು, ವಿಸ್ಟಾನ್ ಅವರು, HGS ಆಗಿರ್ಬೋದು ಸರ್, ಬ್ಯಾಂಕಿಂಗ್ ಸೆಕ್ಟರು, ಫೈನಾನ್ಸಲ್ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, house keeping, HR administrator, office work, bankings, ಈ ಥರ 10 ಹಲವು ಕಂಪನಿಗಳು ಈ ಒಂದು ಮೇಳದಲ್ಲಿ ಭಾಗವಹಿಸಲಿದೆ. ದಯಮಾಡಿ ನಿರುದ್ಯೋಗಿ ಉದ್ಯೋಗಾಕಾಂಕ್ಷಿಗಳು ಏನಿದ್ದೀರಾ, ಈಗ ಉದ್ಯೋಗ ಇಲ್ಲ ಅಂತೇಳಿ ತಾವು ಮನೇಲಿ ಕೂರೋದಕ್ಕಿಂತ ಬಂದು ಈ ಒಂದು ಮೇಳದಲ್ಲಿ ಭಾಗವಹಿಸಿ ಉದ್ಯೋಗವನ್ನು ಪಡೆದುಕೊಂಡು ಆರ್ಥಿಕವಾಗಿ ಸದೃಢರಾಗ್ಬೋದು. ತಮ್ಮ ತಮ್ಮ ಒಂದು ಫ್ಯಾಮಿಲಿಗೆ, ನಿಮ್ಮನ್ನು ಅವಲಂಬಿರ್ತಕ್ಕಂಥ ಫ್ಯಾಮಿಲಿಗೆ ತಾವು ಆರ್ಥಿಕವಾಗಿ ಒಂದು ಸದೃಢರಾಗಿ ಆರ್ಥಿಕ ಒಂದು ಅವರಿಗೆ ನೆರವನ್ನು ನೀಡಲಿಕ್ಕೆ ತಾವು ಅನುಕೂಲ ಆಗುತ್ತೆ ಅಂತೇಳಿ ನಾವು ಒಂದು ಈ ವೇದಿಕೆಯನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ. ದಯಮಾಡಿ ಉದ್ಯೋಗಾಕಾಂಕ್ಷಿಗಳು ಈ ಮೇಳದ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
17ನೇ ತಾರೀಕು ಶನಿವಾರ GKMS ground ಆವರಣದಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳನ ನಮ್ಮ GK charitable trust ವತಿಯಿಂದ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು, ನಮ್ಮ ದೇಶ ಕಂಡಂಥ ಒಂದು ಮುತ್ಸದಿ ರಾಜಕಾರಣಿ, ಪ್ರಭಾವಿ ಸಂಸದರಾದಂಥ DK Suresh ರವರ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಬೃಹತ್ ಉದ್ಯೋಗ ಮೇಳನ ಹಮ್ಮಿಕೊಂಡು ಇರ್ತೀವಿ. ಇದು ನಿರಂತರವಾಗಿ ಏನು ಈ 17ನೇ ತಾರೀಕು ಅಷ್ಟೇ ಅಲ್ಲ, 2013 ಬೈ ಎಲೆಕ್ಷನಿಂದ 3 ಬಾರಿ ಗೆದ್ದಾಗಿಂದ ಸಂಸದರು, 2 ಬಾರಿ ಹೆಚ್ಚಿನ ಬೃಹತ್ ಮತಗಳಿಂದ ಆಯ್ಕೆಯಾದಂಥ ನಮ್ಮ ಜನಪ್ರಿಯ ಶಾಸಕರು ಈ ಥರ ಉದ್ಯೋಗ ಮೇಳ, ಆರೋಗ್ಯ ಶಿಬಿರಗಳನ್ನ ನಿರಂತರವಾಗಿ ಮಾಡ್ಕೊಂಬತ್ತಾ ಇದ್ದಾರೆ. ಇದು ಇವರು ನಮ್ಮ ತಾಲೂಕಿನ ಬಗ್ಗೆ ಈ ಇಬ್ಬರು ಇಟ್ಕೊಂಡಿರ್ತಕ್ಕಂಥ ಒಂದು ಕಳಕಳಿಯ ಕಾಳಜಿ ಇದ್ರ ಮುಖಾಂತರನೇ ನಮ್ಮ ತಾಲೂಕಿನ ಪ್ರತಿಯೊಬ್ಬ ಜನಸಾಮಾನ್ಯರಿಗೆ ತಿಳಿಯುತ್ತದೆ. ಈ ಒಂದು ಉದ್ಯೋಗ ಮೇಳದ ಒಂದು ಉದ್ದೇಶ ಏನು ಅಂತ ಅಂದರೆ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ನಿರುದ್ಯೋಗ ವಿದ್ಯಾವಂತರುಗಳು ಪ್ರತಿಯೊಬ್ಬರಿಗೂ ಕೂಡ ಒಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸಬಲರಾಗಬೇಕು, ಸದೃಢವಾಗಿ ಸ್ಥಿತಿವಂತರಾಗಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ಕೊಂಬಂದಿರ್ತಾರೆ. ಇದು ಯಾವುದೇ ಚುನಾವಣೆ ಗಿಮಿಕ್ ಅಲ್ಲ, ಇದೇನೋ ಒಂದು ಬಾರಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಈ ಒಂದು ಜನಪ್ರಿಯ ಶಾಸಕರು, ಸಂಸದರನ್ನು ಪಡೆದಂಥ ನಮ್ಮ ತಾಲೂಕಿನ ನಾವುಗಳು ಮತ್ತು ನಮ್ಮ ಜನತೆಗಳೇ ಸೌಭಾಗ್ಯವಂತರು ಅಂತಂದಾದರೂ ನಾನಾದರೂ ಭಾವಿಸ್ಕೊಂಡು ಈ ಒಂದು ಉದ್ಯೋಗ ಮೇಳನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾವ್ಯಾರನ್ನೂ ಕೂಡ ಇದನ್ನು ಒಂದು ಪಕ್ಷದ್ದು ಉದ್ಯೋಗ ಮೇಳ ಅಂದ್ಕೊಳ್ಳದಲ್ಲೇ ಎಲ್ಲರೂ ಬಂದು ಇದನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಮಕ್ಕಳುಗಳಿಗೆ ಒಂದು ಉದ್ಯೋಗ ಅವಕಾಶನ ಕಲ್ಪಿಸ್ಕೊಡ್ಬೇಕು ಅಂತ ಆ ಒಂದು ಪೇರೆಂಟ್ಸ್ಗಳನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಈ ಒಂದು ಸದುದ್ದೇಶ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ತೊಡಸ್ಕೊಂಡಿರ್ತಾರೆ. ಈ ಒಂದು ಸದಾವಕಾಶವನ್ನು ನಮ್ಮ ತಾಲೂಕಿನ ಜನತೆ ಯಾರೂ ಕೂಡ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಭಾಗಿಯಾಗಿ ಉದ್ಯೋಗ ಒಂದು ಅವಕಾಶವನ್ನು ಕಲ್ಪಿಸ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ವಿನಮ್ರವಾಗಿ ಕೇಳ್ಕೊತೀನಿ.